ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಿಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸದಾ ಸ್ಮರಣೀಯರಾದ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನು ಹಾಗೂ ಪರಮ ಪೂಜ್ಯ ಮಹಾಂತದ್ವಯರನ್ನು, ವೀರ ವೀರಾಗಿಣಿ ವೈರಾಗ್ಯಮೂರ್ತಿ ಅಕ್ಕನನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸದುವಿನಯದ ಸಾಕಾರ ಮೂರ್ತಿಗಳು ಮಮತಾಮಯಿಗಳು ಆದಂತಹ ಪರಮ ಪೂಜ್ಯ ಗುರುಮಾಂತಪ್ಪನವರ ಅಡಿದಾವರೆಗಳಲ್ಲಿ ಶರಣೆಂದು ಇಂದಿನ ಶುಕ್ರವಾರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನೆಲ್ಲ ಶರಣು ತಾಯಿಯಂದಿರ ಪವಿತ್ರ ಅಂತರಾತ್ಮದ ಚೈತನ್ಯಕ್ಕೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದು ನಾನು ವಚನ ವಿಶ್ಲೇಷಣೆ ಮಾಡುತ್ತಿರುವಂಥ ವಚನ: ಬಂದುದನ್ನರಿತು ಬಳಸುವಳು, ಬಂಧು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೇನು ಕಾಣ ರಾಮನಾಥ. ಇದು ಹನ್ನೆರಡನೇ ಶತಮಾನದ ಜೇಡರ ದಾಸಿಮಯ್ಯನವರ ಒಂದು ವಚನ ಆಗೈತಿ. ಅವರು ತನ್ನ ಸತಿ ದುಗ್ಗಳೆಯನ್ನು ತಂದಿದ್ರು. ಹೆಂಗೆ ತಂದರಂತ ತಮಗೆಲ್ಲ ಗೊತ್ತೈತಿ. ಎಷ್ಟೋ ಪರೀಕ್ಷೆಗಳನ್ನು ಮಾಡಿ ಆ ತಾಯಿಯನ್ನು ಅವರು ತಗೊಂಡು ಬಂದಿದ್ರು. ಅಂದರೆ ಅಕ್ಕಿ ನೀರು ಹರಳನ್ನು ಕಲಿಸಿದಂಥ ಅಕ್ಕಿಯನ್ನು ತಂದು ಕಬ್ಬಿನ ರಸ ಕಬ್ಬನ್ನು ಕೊಟ್ಟು ಆ ಕಬ್ಬಿನ ರಸದಿಂದಲೇ ನೀವು ಒಲಿ ಹಚ್ಚದಂತೆ ನೀ ಅಡಿಗೆ ಮಾಡಿ ಪ್ರಸಾದವನ್ನು ಜಂಗಮರಿಗೆ ನೀಡಬೇಕು ಅಂತ ತಾಯಿಗೆ ಹೇಳ್ತಾಳೆ. ಅವ್ರಿಗೆ ತಾಯಿಗೆ ಹೇಳಿದಾಗ ಅದೇ ರೀತಿಯಾಗಿ ಅಷ್ಟು ಜಾಣೆ ಇರ್ತಾಳ ದುಗ್ಗಳೆ ತಾಯಿ. ಆ ತಾಯಿ ಮಾಡಿದ್ದನ್ನು ನೋಡಿ ಮನಸಾರೆ ಮೆಚ್ಚಿ ಅವ್ರ ಮದುವೆ ಆಗಿರ್ತಾರ. ಆ ಸಂದರ್ಭದಾಗ ಅವಳ ಭಾವ ಭಾವ ಆಕೆಯ ಕಾಯಕ ನಿಷ್ಠೆ, ಪತಿಯ ಸೇವೆ ಎಲ್ಲವನ್ನು ನೋಡಿ ಅವರು ಬರೆದಂಥ ವಚನ ಇದಾಗೈತಿ. ಅದರೊಳಗೆ ಅವ್ರು ಹೇಳ್ತಾರ, ಮ ಬಂದುದನ್ನರಿತು ಬಳಸುವಳು. ಅಂದರೆ ಕಾ ಅವರು ಏನೇ ತರಲಿ, ಅವರು ಜೇಡರ ದಾಸಿಮಯ್ಯನವರು ಕಾಯಕದಿಂದ ತಂದಂತಹ ದ್ರವ್ಯ ಯಾವುದೇ ಇರಲಿ, ಅದು ಇಷ್ಟೇ ತಂದಿರಿ, ಕಡಿಮೆ ತಂದಿರಿ, ಸ್ವಲ್ಪ ಆಯ್ತಂತ ಅನ ಅಂತ ಒಂದು ದಿವಸ ಅದಕ್ಕೆ ತನ್ನ ಬಾಯಿಂದ ಒಂದು ವಚನ ಸುತ್ತ ಆಕೆ ಮಾತಾಡಿರಲಿಲ್ಲ. ಅವರು ತಂದಿದ್ದನ್ನೇ ಪಂಚಾಮೃತವನ್ನು ಮಾಡಿ ಬಂದಂತಹ ಜಂಗಮರಿಗೆ ದಾಸೋಹವನ್ನು ಮಾಡ್ತಾ ಇರ್ತಾಳೆ. ಬಂದುದನ್ನರಿತು ಬಳಸುವಳು, ಬಂಧು ಬಳಗವ ಮರೆಸುವಳು ಅಂತ. ಅಂದರೆ ಆಗ ತಾಯಿ ಹೆಂಗಿದ್ಲಂದ್ರ ತಾಯಿಯೂ ಆಕಿನೇ ಆಗಿದ್ಲು, ತ ಹೆಂಡತಿಯೂ ಆಕಿನೇ ಆಗಿದ್ದಳು, ಬಂಧು ಬಳಗ ತಾ ಕೂಡ ಆ ತಾಯಿನೇ ಆಗಿದ್ಲಂತ ಆಕಿ. ಅಂದರೆ ಅಂತಹ ಒಂದು ಉಣಿಸುವಾಗ ತಾಯಿ ಆಗಿದ್ಲಂತ, ವಿಚಾರ ಹೇಳುವಾಗ ವಿಚಾರ ಪತ್ನಿ ಆಗಿದ್ಲಂತ. ಮತ್ತು ಯಾವುದೇ ರೀತಿಯ ಸಲಹೆಯನ್ನು ಕೊಡಬೇಕಾದ್ರ ಕಾಯಕದಲ್ಲಿ ಕಾಯಕ ನಿಷ್ಠೆಯ ತತ್ವ ಸುದಕ್ಕೆ ಆ ತಾಯಿ ಸಮಯ ಸಿಕ್ಕಾಗ ಜೇಡರ ದಾಸಿಮಯ್ಯನವರಿಗೆ ಹೇಳ್ತಾ ಇದ್ಲಂತ. ಅಂದರೆ ಅವರ ಕಷ್ಟ ಸುಖ ನೋವು ನಲಿವು ಎಲ್ಲದರಲ್ಲಿಯೂ ಪಾಲುದಾರ ಆಗಿದ್ಲು ಜೇಡರ ದಾಸಿಮಯ್ಯನವರ ಪುಣ್ಯಸ್ತ್ರೀ ದುಗ್ಗಳೆ ತಾಯಿ. ಹಾಗಾಗಿ ಬಂಧು ಬಳಗವ ಮರೆಸುವಳು, ದುಗ್ಗಳೆ ತಂದು ಬದುಕಿದನು ಕಾಣ ರಾಮನಾಥ. ಅಂದರೆ ಅಂತಹ ಒಂದು ಪತಿ ಸತಿ ನನಗೆ ಸತಿಯಾಗಿ ಬಂದಿದ್ದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ಹನ್ನೆ ಹನ್ನೆರಡನೇ ಶತಮಾನದ ಶಿವ ಶರಣೆಯರಲ್ಲಿ ಆ ತಾಯಿ ಕೂಡ ಒಬ್ಬಳಾಗಿದ್ಲು. ಆ ತಾಯಿ ಕೂಡ ಅನೇಕ ವಚನಗಳನ್ನು ರಚನೆ ಮಾಡಿ ಆ ಅನುಭವ ಮಂಟಪದಲ್ಲಿ ಹೋಗಿ ತನ್ನ ವಚನದ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ಲು. ಪತಿಗೆ ತಕ್ಕ ಸತಿಯಾಗಿ, ಮಕ್ಕಳಿಗೆ ತಕ್ಕ ತಾಯಿಯಾಗಿ, ಸಮಾಜಕ್ಕೆ ತಕ್ಕ ವಚನಗಾರ್ತಿಯಾಗಿ ತನ್ನ ದಿನನಿತ್ಯದ ಕಾಯಕ ಜೊತೆಗೆ ದಾಸೋಹ ಸೇವೆಯನ್ನು ಮಾಡ್ತಾ ಇರ್ತಾಳ. ಹಾಗಾಗಿ ಜಡರ ದಾಸಿಮಯ್ಯನವರು ಮತ್ತು ದುಗ್ಗಳೆಯು ಇವರೀರ್ವರ ಒಂದು ದಾಂಪತ್ಯವನ್ನು ನಾವು ನೋಡಿದ್ರ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪದು ಶಿವಂಗೆ ಅಂತ ಹೇಳುವಂತೆ ಅವರಿಬ್ಬರೂ ಜೀವನ ಹೆಂಗಿತ್ತು ಅಂದರೆ ಈ ಒಂದು ವಚನಕ್ಕೆ ಒಂದು ಹಿಡಿದಂತಹ ಕನ್ನಡಿಯಾಗಿತ್ತು. ಹಾಗಾಗಿ ಇವರಿವರು ಈರಿವರ ದಾಂಪತ್ಯದಂತೆ ನಮ್ಮೆಲ್ಲರ ದಾಂಪತ್ಯವೂ ಕೂಡ ಹಾಗಿರಬೇಕು. ಅವರ ಆಶೀರ್ವಾದ ನಮ್ಮೆಲ್ಲ ತಾಯಂದಿರ ಮೇಲೆ ಇರಲಿ ಅಂತ ಹೇಳ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಬಿಟ್ಟ ತಮ್ಮೆಲ್ಲರಿಗೂ ಶರಣು ಸಲ್ಲಿಸುತ್ತಾ ಶರಣು ಶರಣಾರ್ಥಿ.